ಎಲ್ಲರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಭಾರತ ಕೌನ್ಸಿಲ್ ಕಾಯ್ದೆಯು ಜಾರಿಯಾದ ವರ್ಷ? 1861. ಎರಡನೇ ಪ್ರಶ್ನೆ, ರೆಗ್ಯುಲೇಟಿಂಗ್ ಕಾಯ್ದೆ ಜಾರಿಯಾದ ವರ್ಷ? 1773. ಮೂರನೇ ಪ್ರಶ್ನೆ, ಬಂಗಾಳದ ಮೊದಲನೇ ಗವರ್ನರ್ ಜನರಲ್ ಯಾರಾಗಿದ್ದರು? ಉತ್ತರ, ಲಾರ್ಡ್ ವಾರನ್ ಹೆಸ್ಟಿಂಗ್ಸ್. ನಾಲ್ಕನೇ ಪ್ರಶ್ನೆ, ಬ್ರಿಟಿಷ್ ಸಂಸತ್ತು ಪಿಟ್ ಇಂಡಿಯಾ ಕಾಯ್ದೆಯನ್ನು ಎಷ್ಟರಲ್ಲಿ ಜಾರಿ ಮಾಡಿತು? 1784. ಐದನೇ ಪ್ರಶ್ನೆ, 1909ರ ಭಾರತ ಕೌನ್ಸಿಲ್ ಕಾಯ್ದೆಯ ಇನ್ನೊಂದು ಹೆಸರು? ಉತ್ತರ, ಮಾರ್ಲೆ ಮಿಂಟೋ ಸುಧಾರಣೆ. ಆರನೇ ಪ್ರಶ್ನೆ, ಭಾರತ ಕೌನ್ಸಿಲ್ ಕಾಯ್ದೆ ಜಾರಿಗೆ ಬಂದ ಸಂದರ್ಭದಲ್ಲಿ ಭಾರತದ ಕಾರ್ಯದರ್ಶಿ ಯಾರಾಗಿದ್ದರು? ಉತ್ತರ, ಲಾರ್ಡ್ ಮಾರ್ಲೆ. ಏಳನೇ ಪ್ರಶ್ನೆ, ವೈಸ್ರಾಯ್ ರವರ ಕಾರ್ಯನಿರ್ವಾಹಕ ಸಮಿತಿಗೆ ನೇಮಕವಾದ ಪ್ರಥಮ ಭಾರತೀಯ ಯಾರು? ಉತ್ತರ, ಸತ್ಯೇಂದ್ರ ಪ್ರಸಾದ್ ಸಿನ್ಹಾ. ಎಂಟನೇ ಪ್ರಶ್ನೆ, ಭಾರತ ಸರ್ಕಾರ ಕಾಯ್ದೆ 1919ರ ಅವಧಿಯಲ್ಲಿ ಭಾರತದ ವೈಸ್ರಾಯ್ ಯಾರಾಗಿದ್ದರು? ಉತ್ತರ, ಲಾರ್ಡ್ ಚೇಲ್ಸ್ಫರ್ಡ್. ಒಂಬತ್ತನೇ ಪ್ರಶ್ನೆ, ರಾಷ್ಟ್ರೀಯ ಹರತಾಳ ದಿನ ಎಂದು ಆಚರಿಸುತ್ತಾರೆ? ಉತ್ತರ, 1905 ಅಕ್ಟೋಬರ್ 16. 10ನೇ ಪ್ರಶ್ನೆ, ರಕ್ಷಾಬಂಧನ ಹಬ್ಬವನ್ನು ಮೊದಲಿಗೆ ಆರಂಭಿಸಿದವರು ಯಾರು? ಉತ್ತರ, ರವೀಂದ್ರನಾಥ್ ಠಾಕೂರ್. 11ನೇ ಪ್ರಶ್ನೆ, ಸ್ವದೇಶಿ ಚಳುವಳಿಯ ವೈಸ್ರಾಯ್ ಯಾರಾಗಿದ್ದರು? ಉತ್ತರ, ಲಾರ್ಡ್ ಎರಡನೇ ಮಿಂಟೋ. 12ನೇ ಪ್ರಶ್ನೆ, ನ್ಯಾಷನಲ್ ಕೌನ್ಸಿಲ್ ಆಫ್ ಎಜುಕೇಷನ್ ರಚನೆಯಾದ ವರ್ಷ? 1905 ಆಗಸ್ಟ್ 15. 13ನೇ ಪ್ರಶ್ನೆ, ಸ್ವರಾಜ್ಯ ಎಂಬ ಘೋಷಣೆ ಹೊರಡಿಸಿದವರು ಯಾರು? ಉತ್ತರ, ದಾದಾಬಾಯಿ ನೌರೋಜಿ. 14ನೇ ಪ್ರಶ್ನೆ, ರಾಷ್ಟ್ರೀಯ ಶೋಕ ದಿನ ಎಂದು ಆಚರಿಸುತ್ತಾರೆ? ಅಕ್ಟೋಬರ್ 16. 15ನೇ ಪ್ರಶ್ನೆ, ಬಾಲಗಂಗಾಧರ ತಿಲಕರು ಕಾರಾಗೃಹದ ಅವಧಿಯಲ್ಲಿ ರಚಿಸಿದ ಕೃತಿ ಯಾವುದು? ಉತ್ತರ, ಗೀತರಹಸ್ಯ. 16ನೇ ಪ್ರಶ್ನೆ, ವಿಶ್ವದಲ್ಲಿ ಅತಿ ಎತ್ತರವಾದ ಪರ್ವತ ಶ್ರೇಣಿ ಯಾವುದು? ಉತ್ತರ, ಹಿಮಾಲಯ ಪರ್ವತ ಶ್ರೇಣಿ. 17ನೇ ಪ್ರಶ್ನೆ, ಐತಿಹಾಸಿಕ ಕೃತಿಗಳಲ್ಲಿ ಒಂದಾದ ರಾಜತರಂಗಿಣಿ ಇದು ಯಾರ ಕೃತಿಯಾಗಿದೆ? ಉತ್ತರ, ಕಲ್ಹಣ. 18ನೇ ಪ್ರಶ್ನೆ, ಪ್ರಾಚೀನ ಸ್ಮಾರಕಗಳ ಸಂರಕ್ಷಣಾ ಶಾಸನವನ್ನು ಜಾರಿಗೊಳಿಸಿದವರು ಯಾರು? ಉತ್ತರ, ಲಾರ್ಡ್ ಕರ್ಜನ್. 19ನೇ ಪ್ರಶ್ನೆ, ಗಾಂಧಿ ಇರ್ವಿನ್ ಒಪ್ಪಂದ ಎಷ್ಟರಲ್ಲಿ ನಡೆಯಿತು? 1931. 20ನೇ ಪ್ರಶ್ನೆ, ಭಾರತ ಸಂವಿಧಾನದ ನೀಲಿ ನಕಾಶೆ ಎಂದು ಹೆಸರು ಪಡೆದ ಕಾಯ್ದೆ ಯಾವುದು? ಉತ್ತರ, ಭಾರತ ಸರ್ಕಾರ ಕಾಯ್ದೆ 1935. 21ನೇ ಪ್ರಶ್ನೆ, ಬ್ರಿಟನ್ನಿನಲ್ಲಿ ರಚಿತವಾದ ಭಾರತೀಯ ಮಂಡಳಿಯನ್ನು ಯಾವ ಕಾಯ್ದೆ ರದ್ದುಗೊಳಿಸಿತು? ಉತ್ತರ, ಭಾರತ ಸರ್ಕಾರ ಕಾಯ್ದೆ 1858. 22ನೇ ಪ್ರಶ್ನೆ, ಭಾರತ ಸಂವಿಧಾನ ಬೆಳವಣಿಗೆ ಇತಿಹಾಸದಲ್ಲಿ ಬ್ರಿಟಿಷರಿಂದ ರೂಪಿಸಲ್ಪಟ್ಟ ಕೊನೆಯ ಕಾಯಿದೆ ಯಾವುದು? ಉತ್ತರ, ಭಾರತ ಸ್ವಾತಂತ್ರ್ಯ ಕಾಯ್ದೆ 1947. 23ನೇ ಪ್ರಶ್ನೆ, ಭಾರತದಲ್ಲಿ ಪ್ರಥಮ ಬಾರಿಗೆ ಒಕ್ಕೂಟ ನ್ಯಾಯಾಲಯ ಎಲ್ಲಿ ಸ್ಥಾಪಿಸಲಾಯಿತು? ಉತ್ತರ, ದೆಹಲಿ.
24ನೇ ಪ್ರಶ್ನೆ, ಭಾರತದ ಪ್ರಥಮ ಗವರ್ನರ್ ಜನರಲ್ ಯಾರು? ಉತ್ತರ: ಲಾರ್ಡ್ ಮೌಂಟ್ ಬ್ಯಾಟನ್. 25ನೇ ಪ್ರಶ್ನೆ, ಪ್ರಥಮ ಬಾರಿಗೆ ಭಾರತ ಸಂವಿಧಾನಕ್ಕೆ ರಚನಾ ಸಮಿತಿಯ ಅಗತ್ಯವನ್ನು ಪ್ರತಿಪಾದಿಸಿದವರು ಯಾರು? ಉತ್ತರ: ಎಂ.ಎನ್. ರಾಯ್. 26ನೇ ಪ್ರಶ್ನೆ, ಸಂವಿಧಾನ ರಚನಾ ಸಭೆಯಲ್ಲಿ ಕೂರ್ಗ್ ಪ್ರಾಂತ್ಯವನ್ನು ಪ್ರತಿನಿಧಿಸಿದವರು? ಕೆ.ಎಂ. ಮುನ್ನಚ್ಚ. 27ನೇ ಪ್ರಶ್ನೆ, ಸಂವಿಧಾನ ರಚನಾ ಸಭೆಯ ಪ್ರಥಮ ಸಭೆ ಎಷ್ಟರಲ್ಲಿ ನಡೆಯಿತು? ಡಿಸೆಂಬರ್ 9, 1946. 28ನೇ ಪ್ರಶ್ನೆ, ಸಂವಿಧಾನ ರಚನಾ ಸಭೆಯ ತಾತ್ಕಾಲಿಕ ಅಧ್ಯಕ್ಷರಾಗಿ ಯಾರನ್ನು ನೇಮಿಸಲಾಯಿತು? ಡಾಕ್ಟರ್ ಸಚ್ಚಿದಾನಂದ್ ಸಿನ್ಹಾ. 29ನೇ ಪ್ರಶ್ನೆ, ಸಂವಿಧಾನ ರಚನಾ ಸಮಿತಿಯ ಸಂವಿಧಾನಿಕ ಸಲಹೆಗಾರರನ್ನಾಗಿ ಯಾರನ್ನು ನೇಮಿಸಲಾಯಿತು? ಉತ್ತರ: ಶ್ರೀ ಬಿ.ಎನ್. ರಾವ್. 30ನೇ ಪ್ರಶ್ನೆ, ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಜಾರಿಯಾದ ವರ್ಷ? ಉತ್ತರ: 1972. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.